ಗೀತಾ ಮಹಾತ್ಮೆ. ಶ್ರೀಮದ್ಭಗವದ್ಗೀತೆಯ ಪ್ರಥಮ ಅಧ್ಯಾಯಕ್ಕೆ ಅರ್ಜುನ ವಿಷಾದ ಯೋಗವೆಂದು ಹೆಸರು. ಭಗವದ್ಗೀತೆ ಎಂಬ ಭಾರತೀಯ ಜ್ಞಾನ ಭಂಡಾರಕ್ಕೆ ವಿಷಾದ ಯೋಗ ಅಧ್ಯಾಯವು ಒಂದು ಹೆಬ್ಬಾಗಿಲು ಎಂದು ಹೇಳಬಹುದು. ಬಾಲಾನಾಂ ರೋಧನಂ ಬಲಂ. ಮಕ್ಕಳು ದೊಡ್ಡವರಾಗಬೇಕಾದರೆ ಅಳುವಿನಿಂದಲೇ ಪ್ರಾರಂಭಿಸಿ ಉದ್ಧಾರವಾಗುತ್ತವೆ ಎನ್ನುತ್ತವೆ ಶಾಸ್ತ್ರಗಳು. ಅರ್ಜುನನು ಪರಮಾತ್ಮನ ಎದುರಿಗೆ ಸಣ್ಣ ಮಗುವಿನಂತೆ ಅತ್ತಿದ್ದರಿಂದ ಜಗದ ಉದ್ಧಾರವನ್ನು ಮಾಡುವ ಭಗವದ್ಗೀತೆಯ ಅವತರಣವಾಯಿತು. ಅವನು ಅಳದಿದ್ದರೆ ಶ್ರೀಕೃಷ್ಣನ ಅವತಾರ ಪರಿಪೂರ್ಣವಾಗುತ್ತಿರಲಿಲ್ಲ, ದುಷ್ಟ ನಿಗ್ರಹವಾಗುತ್ತಿರಲಿಲ್ಲ, ಶಿಷ್ಟ ಪರಿಪಾಲನೆಯಾಗುತ್ತಿರಲಿಲ್ಲ. ಇದು ಪ್ರಕೃತಿಯ ಒಂದು ಸಹಜ ಕ್ರಿಯೆ ಮತ್ತು ಯೋಗವಾಗಿದೆ. ಆತನಲ್ಲಿರುವ ದುಃಖ, ದುಮ್ಮಾನ ಮತ್ತು ವಿಷಾದದ ಪರಿ ಮೊದಲನೇ ಅಧ್ಯಾಯದಲ್ಲಿ ಪ್ರಕಟವಾಗುತ್ತದೆ. ಅರ್ಜುನನಿಗೆ ಪರಿಸ್ಥಿತಿಯ ಅರಿವಾಗುವ ಹೊತ್ತಿಗೆ, ಅಂದರೆ ರಣಾಂಗಣದಲ್ಲಿ ಭೀಷ್ಮ ದ್ರೋಣಾದಿಗಳನ್ನು ನೋಡುತ್ತಲೇ ಅವನ ಅಂತಃಕರಣದಲ್ಲಿರುವ ದ್ವೇಷಭಾವವು ಅಡಗಿ ರಕ್ತ ಸಂಬಂಧದ ಮೋಹ ಉಂಟಾಗಿ ಅದು ಒಂದು ಮನುಕುಲವನ್ನು ಸದಾ ಬೆಳಗಿಸುವ ಗೀತೆ ಎಂಬ ಜ್ಞಾನ ದೀವಿಗೆಯ ಪ್ರಜ್ವಲನೆಗೆ ಕಾರಣವಾಗುತ್ತದೆ. ಗೀತೆಯ ಒಂದನೇ ಅಧ್ಯಾಯದ ಇಪ್ಪತ್ತಾರನೇ ಶ್ಲೋಕ. ತತ್ರ ಪಶ್ಯತ್ ಸ್ಥಿತಾನ್ ಪಾರ್ಥಃ ಪಿತೃನಥ ಪಿತಾಮಹಾನ್ ಆಚಾರ್ಯಾನ್ ಮಾತುಲಾನ್ ಭ್ರಾತೃನ್ ಪುತ್ರಾನ್ ಪೌತ್ರಾನ್ ಸಖೀಂಸ್ತಥಾ. ಅರ್ಜುನನು ಎರಡೂ ಸೇನೆಗಳಲ್ಲೂ ಇದ್ದ ಪಿತೃಗಳು, ತಾತಂದಿರು, ಗುರುಗಳು, ಸೋದರ ಮಾವಂದಿರು, ಅಣ್ಣ ತಮ್ಮಂದಿರು, ಮಕ್ಕಳು, ಮೊಮ್ಮಕ್ಕಳು, ಮಿತ್ರರು, ಮಾವಂದಿರು ಮತ್ತು ಸಹೃದಯರನ್ನು ನೋಡಿದನು. ಅನಂತರ ಆತನು ಶ್ರೀಕೃಷ್ಣನ ಆಜ್ಞಾನುಸಾರವಾಗಿ ಸೇನೆಯ ಯೋಧರನ್ನು, ಭೂರಿಶ್ರವ ಮೊದಲಾದ ತಂದೆಯ ಸಂಬಂಧಿಗಳೇ ಮೊದಲಾದವರನ್ನು ನೋಡಿದನು. ಹೀಗೆ ಎಲ್ಲರ ದರ್ಶನವಾದ ಮೇಲೆ ಬಂಧುಗಳ ಸಂಹಾರ ಮಾಡುವುದು ಮಹಾಪಾಪ ಎಂಬ ಬಂಧು ವ್ಯಾಮೋಹ ಉಂಟಾಗಿ ಯುದ್ಧದಿಂದ ಹಿಂದೆ ಸರಿಯುವ ನಿರ್ಧಾರದ ಕಾರಣ ಶ್ರೀಕೃಷ್ಣನ ಗೀತಾ ಉಪದೇಶಕ್ಕೆ ನಾಂದಿಯಾಗುತ್ತದೆ. ಹರಿ ಓಂ.